Hey guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಸೋ ಐಕಿಯಾಗೆ ಹೋಗೋಣ ಶಾಪಿಂಗಿಗೆ ಅಂತ ಅಂದ್ಕೊಂಡ್ವಿ ಎಲ್ಲರೂ. ಹಾಗಾಗಿ ಐಕಿಯಾಗೆ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತು ಆಲ್ರೆಡಿ ದರ್ಶು ಮತ್ತು ಆಂಟಿ ಬಂದು ಸುಮಾರು ದಿನ ಆಯ್ತಲ್ಲ, ಸೊ ಅವ್ರಿಗೆಲ್ಲ ತೋರಿಸ್ಬೇಕಲ್ಲ ಬೆಂಗಳೂರಲ್ಲಿ. ನಾವು ಅಲ್ಲಿಗೆ ಹೋದಾಗೂ ಹಾಗೆ ಓಡಾಡ್ತೀವಿ, ಅವ್ರು ಇಲ್ಲಿಗೆ ಬಂದ್ರೂ ಹಾಗೆ ಕರ್ಕೊಂಡು ಓಡಾಡಬೇಕಲ್ಲ ಎಲ್ಲ ಕಡೆ. ಸೊ ಹೋಗೋಣ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಬರೋಣ, ಏನಾದ್ರು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಐಕಿಯಾಗೆ ಹೊರಟ್ವಿ. ಐಕ್ಯಾ ಒಳಗಡೆ ಒಂದ್ಸರಿ ಎಂಟ್ರಿ ಆದರೆ ನಮಗೆ ಸ್ವೀಡನ್ ಫುಡ್ಡೇ ಸಿಗೋದು, ಸ್ವೀಡನ್ ಕಂಟ್ರಿ ಫುಡ್ಡೇ ಸಿಗೋದು. ಸೊ ಹಾಗಾಗಿ ಅಲ್ಲಿ ಫುಡ್ ಅಷ್ಟೊಂದು ನಮಗೆ ಚೆನ್ನಾಗಿ ಅನಿಸಲ್ಲ. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟೆಲ್ಲ ಫುಡ್ಡೆಲ್ಲ ತಿಂತಾಯಿದ್ದೀವಿ. ಜಸ್ಟ್ ಪಾನಿಪುರಿ, because ಸಂಜೆ ಆಗಿತ್ತು. ಐಕ್ಯಾ ಬಂದು 11 ಗಂಟೆವರೆಗೂ ಓಪನ್ ಇರೋದ್ರಿಂದ ನಮಗೆ ನಾವು ಲೇಟಾಗಿ ಹೊರಟ್ವಿ. 7:30 ಆಗಿತ್ತು, 6, 7:30 ಆಗಿತ್ತು. ಲೇಟಾಗಿ ಹೋಗೋಣ, ಆರಾಮ್ಸೆ ನೋಡ್ಕೊಂಡು ಬರೋಣ ಅಂತ. ವೀಕ್ ಡೇಸ್ ಆಗಿದ್ದರಿಂದ ಅಲ್ಲೇನು ಜನ ಇರೋದಿಲ್ಲ ಜಾಸ್ತಿ. ಹೋದ್ವಿ, ಚೆನ್ನಾಗಿ ಅನಿಸ್ತು. ನಿಮಗೂ ಕೂಡ ತೋರಿಸ್ತೀನಿ. ಆ್ಯಂಡ್ ಎಲ್ಲ ಸುಮಾರು ಕಂಪ್ಲೀಟಾಗಿ ಚೇಂಜ್ ಮಾಡಿದರು ಮೇಕ್ ಓವರ್ಸ್ ಎಲ್ಲ. ನಿಮಗೂ ಕೂಡ ತೋರಿಸ್ತೀನಿ ಹೇಗಿರುತ್ತೆ ಏನು ಅಂತ. ತುಂಬ ಸರಿ ತೋರಿಸಿದ್ದೀನಿ, ಬಟ್ ಸ್ಟಿಲ್ ಇದು ಇನ್ನೂ ಯೂನಿಕ್ ಆಗಿದೆ ಅಂತ ನನಗೆ ಅನ್ನಿಸ್ತು. ಪಾನಿಪುರಿ ಎಲ್ಲ ತಿನ್ಕೊಂಡು ಹೊರಡೋಣ ಬನ್ನಿ ಬೇಗ.
ಡ್ರೈ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ರಸ ಹಾಕಿಸ್ಕೋಬೇಕು ತಾನೆ.
ಫೈನಲಿ ಅಲ್ಲೆಲ್ಲ ಫಿನಿಶ್ ಮಾಡಿಕೊಂಡು ನಾವು ಐಕ್ಯ ಹತ್ರ ಬಂದ್ವಿ. ಅಲ್ಲಿ ನಾನು ಡಾರ್ಕ್ ಇದ್ದಿದ್ದರಿಂದ ನಾನೇನು ರೋಡಲ್ಲಿ ಬರ್ತಾ ಇಲ್ಲ, ಏನೂ ವ್ಲಾಗ್ ಮಾಡಿಲ್ಲ. But this is one of my best place. ಯಾವಾಗ್ಲೂ ನನಗೆ ಸೋಮುಗೆ ಇಲ್ಲಿಗೆ ಬರೋದಕ್ಕೆ ಸಖತ್ ಖುಷಿ ಆಗುತ್ತೆ. ಅಟ್ಲೀಸ್ಟ್ ನಾವು ನಮ್ಮ ಸ್ವಂತ ಮನೆಗಳಿಗೆ ನಾವು ಈ ರೀತಿ ಮೇಕ್ ಓವರ್ ಮಾಡ್ಕೊತೀವೋ ಇಲ್ವೋ, ಅಥವಾ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಅದನ್ನೆಲ್ಲ ನೋಡಿ ಕಣ್ ತುಂಬ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಪದೇ ಪದೇ ಬರ್ತಾ ಇರ್ತೀವಿ. ಏನಾದರೂ ಒಂದು ಯೂನಿಕ್ ಆಗಿರುತ್ತೆ, ಏನಾದರೂ ಒಂದು ಹೊಸದು ಐಟಮ್ಸ್ ಏನಾದರೂ ಇಟ್ಟಿರ್ತಾರೆ, ತೊಗೊಂಡು ಬರೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಹೋಗ್ತಿದ್ದಂಗೆ ಫ್ಲವರ್ಸ್ ಎಲ್ಲ ಲೋಡ್ ಮಾಡಿದರು ಸಖತ್. ಫಸ್ಟ್ ಎಂಟ್ರೆನ್ಸಲ್ಲೇ ಫ್ಲವರ್ಸ್ ಎಲ್ಲ ಲೋಡ್ ಮಾಡಿದ್ರು ಈ ಸಲ. ಯೂಶ್ವಲಿ ಈ ಫ್ಲವರ್ಸ್ ಎಲ್ಲ ಮಧ್ಯ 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 ಹೋಗ್ತಾ ಹೋಗ್ತಾ ಸಿಗತ್ತೆ, ಬಟ್ ಈ ಸರಿ ಇಲ್ಲೇ ಫ್ರಂಟಲ್ಲೇ ಇದನ್ನು ಶೋಕೇಸ್ ಮಾಡಿದರು. ತುಂಬ ತುಂಬ ಚೆನ್ನಾಗಿತ್ತು ನಿಜ ಹೇಳಬೇಕಂದ್ರೆ. ಅದರಲ್ಲೂ ನಮ್ಮ ಆಂಟಿಗೆ ಈ ಫ್ಲವರ್ಸು ಗಿಡಗಳು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ದರ್ಶು ಮಮ್ಮಿಗೆ. ಅವರು ಅದನ್ನೇ ನೋಡ್ಕೊಂಡು ನಿಂತಿದ್ದರು ಆ್ಯಂಡ್ ತುಂಬ ಇಷ್ಟಪಟ್ಟರು ಅವರು ಈ ಪ್ಲೇಸ್ನ ಕೂಡ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲದನ್ನು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಸಖತ್ತು ಖುಷಿ ಆಗುತ್ತೆ ಒಂಥರ, ನೀಟಾಗಿ ಮನೆಯಲ್ಲೇ ಸೆಟಪ್ ಮಾಡಿರೋ ಥರ ಮಾಡಿರ್ತಾರಲ್ವ, ಸೊ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ.
ಎಲ್ಲ ಗಾಜು ಬಂದು ಆಮೇಲೆ ಮಲ್ಕೊಂಡ್ಬಿಟ್ಟಿದೆ ಪಾಪ.
ಅವ್ರು ಎಲ್ಲಿಂದ ಬಂದಿದ್ದೀರಾ ನೀವು? ಯಾಕಿಂದ ಬಂದಿದ್ದೀರಾ? ಆಯ್ಕೆಯಾಗಿ ಬಂದಿದ್ದೀರಾ?
ಐಕಿಯಾಗೆ ಬಂದಿದ್ದೀವಿ.
ಸೋಮು, ಈ ಥರದೊಂದು ಲೈಟ್ ಹಾಕ್ಸ್ರಿ ಅಡುಗೆ ಮನೆಗೆ, ಚೆನ್ನಾಗಿದೆ. ಬಟ್ 2000.
ಅಷ್ಟೇ ತಾನೇ, 2000 ಹಾಕಿಸ್ಕೊಡು. ಚೆನ್ನಾಗೈತಲ್ಲ.
ಹೌದು, ದೊಡ್ಡದು ಎಷ್ಟಿದೆ ಇದು?
1200, 500, 500.
ಇದು ತೆಗಿಯಕ್
ಇಲ್ಲ ಇಲ್ಲ, ಅದು ಹಂಗೆ ಇಲ್ಲ. ನಮ್ಮ ಮನೆಗೆ ಜೋಡಿಸಿದ್ಯಲ್ಲ ಗ್ಲಾಸ್ಗಳು ನೋಡೋದಿಪ್ಪ, 1690 ಅಂತಾರೆ.
ಇದು ಸೆಂಟೆಡ್ ಇದು ತಾನೇ ಕ್ಯಾಂಡಲ್.
ಹೌದು.
ಹೌದು, ಅದೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ.
ಚೆನ್ನಾಗಿದೆ.
10 ಇಯರ್ಸ್ ವಾರಂಟಿ ಅಂತ ನೋಡು.
ಏನು?
ಸೋಫಾಗಳು. ಅಯ್ಯೋ, ನಮ್ದು ಇದೆಲ್ಲ ಬಿಟ್ಬಿಟ್ಟಿಯಲ್ಲ.
ಎಲ್ಲಿ ಬನ್ನಿ ತಗೊಳ್ಳೋಣ, ಅಲ್ಲೇ ಹೋಗ್ತೀನಿ.
ಐಟಮ್ಸ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ.
ದರ್ಶನು ಸೇಮ್ ನಮ್ಮಂಗೆನೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಈ ಥರ ಹೊರ್ಗಡೆ ಹೋಗೋದು, ಶಾಪಿಂಗ್ ಮಾಡೋದು. ಅಂದರೆ ಇದು ಸಖತ್ತು ಖುಷಿ ಪಡ್ತಾನೆ ಈ ಥರದ್ದು ಏನಾದ್ರು ಹೊಸ ನ್ಯೂ ಪೀಸಸ್ಗಳು ನೋಡೋದು, ಈ ಥರ ಗ್ಲಾಸ್ ಐಟಮ್ಗಳಾಗಲಿ ಅಥವಾ ಮನೆಗೆ ಡೆಕೋರ್ ಐಟಮ್ಸ್ಗಳಾಗಲಿ ನೋಡೋದು ಸಿಕ್ಕಾಪಟ್ಟೆ ಖುಷಿ ಅವನಿಗೆ. ಹಾಗಾಗಿ ಇಲ್ಲಿಗೆ ಬಂದ್ವಿ, ಪ್ಲ್ಯಾನ್ ಮಾಡಿದ್ವಿ, ಹೋಗೋಣ ಚೆನ್ನಾಗಿರುತ್ತೆ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು. ಸುಮಾರು ಅವ್ನಿಗೆ ಶಾಪಿಂಗ್ ಮಾಡೋಕ್ಕೆ ಇಷ್ಟ ಆಯಿತು, ಬಟ್ ತೊಗೊಂಡು ಹೋಗೋಕ್ಕೆ ಆಗಲ್ಲ, ಯಾಕಂದರೆ ಇಬ್ಬರೇ ಬಂದಿದ್ರಲ್ಲ ಅವ್ರು, ಮತ್ತೆ ಟ್ರೈನಿಗೆ ಹೋಗಬೇಕಾಗತ್ತೆ, ಎಲ್ಲ ಸಿಕ್ಕಾಪಟ್ಟೆ ಲಗೇಜ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟೇ ತೊಗೊಂಡ ಐಟಮ್ಸ್ಗಳನ್ನ.
ಕೂರಕ್ಕೆ ಹೋಗ್ಬೇಡ್ರಿ, ಕರೆಂಟ್ ಹೊಡಿಯುತ್ತೆ.
ಇದು ನಂಗೆ ಇಷ್ಟ ಆಯಿತು.
ಅದು ಚಂದ ಇದೆ ಬುಟ್ಟಿ.
ಯಾವುದು ಲೈಟಾ? ಲೈಟಾ ಲೈಟಾ? ಚೆನ್ನಾಗಿದೆ.
2000.
ತಗೋ ಸಿ, ತಗೋ, ತಗೊಳೋಣ ಒಬ್ರು.
ಏನು?
ಅದು ಲೈಟ್
ನಮ್ಮನೇಲಿ ಇಟ್ಟಿದ್ದೀನಲ್ಲ TV ಮೇಲೆಲ್ಲ. ಹಾಂ ಇದೆ.
ಇಲ್ಲೆಲ್ಲ ಅದೇ ನೋಡಿದೆ ಅವಾಗಲೇ, ಮೋಸ್ಟ್ಲಿ ಇಲ್ಲೇ ತಗೊಂಡೋಗಿರ್ಬೇಕು ಅಥವಾ ಅಲ್ಲಿ ಇನ್ನೊಂದ್ ಕಡೆ ಸಿಗುತ್ತೆ ಅನ್ಕೊಂಡೆ.
ಇಲ್ಲ ಇಲ್ಲೇ.
ತುಂಬಾ ಚೆನ್ನಾಗಿ ಒರಿಜಿನಲ್ ತರ ಇದೆ.
ಅಯ್ಯೋ, ನಮ್ಮ ಸೋಮು ಅಂತೂ ಇಲ್ಲಿ ಬಂದುಬಿಟ್ರೆ ಫುಲ್ಲು ಖುಷಿ.
ಇನ್ನೊಂದ್ಸರಿ ಬಂದಾಗ ತಗೋಬೇಕು
ಹೌದು,
ಮನೆಗಿಡಕ್ಕೆ ಚೆನ್ನಾಗಿರುತ್ತೆ ಪುಟ್ಟಿ ಅಲ್ಲ, ಅಂದ್ರೆ ಒರಿಜಿನಲ್ ತರ ಇರ್ತಲ್ಲ
ನೋಡಿ ಎಂಥ ಲಕ್ಸುರಿ ಮನೆ.
ಅಲ್ಲ. ಅವಳೆಲ್ಲ ನೋಡ್ತಿದ್ದಾಳೆ ಅಲ್ಲಿ.
ಉಜ್ಕೊ ಬನ್ನಿ ಹೋಗಿ ಅಡ್ಡ.
ನಮ್ಮ ಪವರೇ ನಮ್ಮ ಪವರೇ.
ಹೌದಪ್ಪ, ನಿಮ್ ಪವರೇ ಪವರು.
ಉಜ್ಕೊ ಬನ್ನಿ.
ಇದು ಇಷ್ಟು ದೊಡ್ಡ ಸ್ಪೇಸ್ ಆದ್ರೂ ಕೂಡ ಒಂದು ಸ್ಪೂನಿಂದ ಹಿಡ್ದು ನಿಮಗೆ ಒಂದು ದೊಡ್ಡ ಮನೆ ಒಂದು ಸೆಟಪ್ ಮಾಡೋದು, ಕಂಪ್ಲೀಟ್ ಹೋಲ್ ಬಿಲ್ಡಿಂಗ್ ಸೆಟಪ್ ಮಾಡೋ ಅಷ್ಟು ಐಟಮ್ಸ್ನ ಇಲ್ಲಿ ಇಟ್ಟಿದ್ದಾರೆ. ಅಷ್ಟು ಮೈನ್ಯೂಟ್ ಒಂಥರ ಪೀಸಸ್ಗಳನ್ನೂ ಇಲ್ಲಿ ಇಟ್ಟಿದ್ದಾರೆ ಆಯಿತಾ. ಸಖತ್ತಾಗಿರುತ್ತೆ ಒಂಥರ ನೋಡೋದಕ್ಕೆ, ಒಂಥರ ಖುಷಿ ಆಗುತ್ತೆ. ಬಟ್ ತುಂಬ ಟೈಮ್ ಬೇಕು, ಸುಮ್ಮನೆ ಹಿಂಗೆ ಹೋದ್ವಾ ಹಿಂಗೆ ಬಂದ್ವಾ ಹಂಗಾಗಲ್ಲ. ಆಲ್ಮೋಸ್ಟ್ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಸ್ಪೆಂಡ್ ಮಾಡಿದ್ರೂ ಕೂಡ ನೋಡೋದು ಇನ್ನೂ ಇರುತ್ತೆ, ಅಷ್ಟೊಂದು ಐಟಮ್ಸ್ಗಳಿದೆ.
ಅಷ್ಟು ನಿಧಾನಕ್ಕೆ ನೋಡಬೇಕಾಗತ್ತೆ. ಅಂದರೆ ಪರ್ಟಿಕ್ಯುಲರಾಗಿ ಇಂಥದ್ದು ಏನಾದ್ರು ಬೇಕು ಅಂತ ಹೇಳಿದ್ರೆ ಹಂಗೆ ನೋಡಬೇಕಾಗತ್ತೆ. ಮತ್ತು ಇನ್ನೊಂದು, ನೀವು ನನ್ನ ಸ್ಕಿನ್ನನ್ನು ಅಬ್ಸರ್ವ್ ಮಾಡ್ತಾ ಇದ್ದರೆ it is something different ಮತ್ತು ಸ್ವಲ್ಪ ಗ್ಲೋ ಅಂತ ಅನಿಸ್ತಿದೆ, ಆಲ್ಸೋ ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತಿದೆ ಅಂತ ನಿಮ್ಗೆ ಏನಾದ್ರು ಅನಿಸಿದ್ರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾಕೆ ಅಂತ ಹೇಳಿದರೆ ನನ್ನ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1 ಮಂತ್ ಆಯಿತು. I can see the difference, ಒಂದು ಸ್ವಲ್ಪ ನನಗೆ ಚೇಂಜಸ್ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಗೆ ಆ ಥರ ಅನಿಸಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಹೇಳಿ ನೀವು ನನಗೆ ಕೇಳಿದ್ರಿ, because ನಾನು ಲಾಸ್ಟ್ ಟೈಮು ಹೋದಾಗ ನೀವು ಅವಾಗ ನನಗೆ ಕೇಳಿದ್ರಿ, ನಿಮ್ಮ ಸ್ಕಿನ್ನು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತಾ, ಹೇಗಿದೆ ಏನು, ಇನ್ನು ಅದು ಒಂದು 15 ದಿವಸಕ್ಕೆಲ್ಲ ಗೊತ್ತಾಗಲ್ಲ ಅಲ್ವಾ. ಸೊ ನನ್ನ ಡಯಟು ಅದು ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಊರಿಗೆ ಹೋಗಿ ಬಂದಮೇಲಂತೂ ನಾನು ಯಾವ ಥರ ಡಯಟನ್ನು ಮೇಂಟೈನ್ ಮಾಡ್ತಿಲ್ಲ, because ಎಲ್ಲ ಫ್ಯಾಮ್ಲಿ ಜೊತೆಗಿದ್ದಾಗ ಎಲ್ಲನೂ ತಿಂತೀನಿ ಆರಾಮ್ಸೆ. ನಾನು ಒಬ್ಬಳೇ ಇದ್ದಾಗ ಮಾತ್ರ ಒಂದು ಸ್ವಲ್ಪ ಅದು ಇದು ಒಂಚೂರು ಕಂಟ್ರೋಲ್ ಮಾಡ್ತೀನಿ, ಬಿಟ್ಟರೆ ಫ್ಯಾಮಿಲಿ ಜೊತೆಗೆಲ್ಲ ಇದ್ದಾಗ ನಾನು ಚೆನ್ನಾಗೇ ಬಾರಿಸ್ತೀನಿ, ಏನು ಸಿಕ್ಕಿದ್ರೂ ಕೂಡ ಆ ಥರ ಆಗಿದೆ. ಬಟ್ ಸ್ವಲ್ಪ ಡಿಫ್ರೆನ್ಸ್ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಗ್ತಿದೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ಇಲ್ಲಿ ಒಂದು ಮಿರರ್ನ ನೋಡಿದೆ, ಅದು ನಂಗೆ ಇಷ್ಟ ಆಯಿತು ತುಂಬ, ಅದಕ್ಕೆ ಒಂದು ಫೋಟೋ ತೆಗೆದಿಟ್ಕೊಂಡಿದ್ದೀನಿ, ಸೊ that ನಂಗೆ ನೆಕ್ಸ್ಟ್ ಟೈಮ್ ಹೋದಾಗ ಗೊತ್ತಾಗಲಿ ನೀಟಾಗಿ ಅಂತ ಹೇಳಿಬಿಟ್ಟು.
ಮಸ್ತಾಗಿದೆ.
ಒಂಥರ ಚೆನ್ನಾಗಿದೆ. ಇದೇನು ಇದು ಕಿಡ್ಸ್ ರೂಮು. ಕಿಡ್ಸ್ ರೂಮ್ಗಳಂತೂ ಸಖತ್ತಾಗಿ ಅರೇಂಜ್ ಮಾಡಿರ್ತಾರೆ ಮಾತ್ರ, ಎಲ್ಲ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿರೋಂಥ ಡೆಕೋರ್ ಐಟಮ್ಸ್ಗಳನ್ನ ಹಾಕಿರ್ತಾರೆ. ನಮ್ಮ ಪಾಪುಗೂ ಅಷ್ಟೇ, ಅವಳು ವಾರ್ಡ್ರೋಬೆಲ್ಲ ಇಲ್ಲೇ ತೊಗೊಂಡು ಬಂದಿರೋದು. ಅವಳದು ಒಂಥರ ಚಿಕ್ಕದಿದೆ, ಬಟ್ ಸಖತ್ತಾಗೆ ಬಟ್ಟೆಗಳು ಇಡ್ಸುತ್ತೆ ತುಂಬ ಚೆನ್ನಾಗೆ. ನಮ್ಮನೇಲಿ ಇರೋ ಡೆಕೋರ್ ಐಟಮ್ಸ್ಗಳು ಮೋಸ್ಟ್ ಎಲ್ಲ ಇಲ್ಲೇ ಬೈ ಮಾಡಿರೋದು.
ಇದೇ ಈ ರೂಮ್
ಇಲ್ಲಿದ್ದಾಳ ಅವಳು?
ನಾನು ನೋಡಿ ಗಾಬರಿ ಆದೆ, ಇದು ಯಾರಿದು ಅಂತ.
ಕಿಡ್ಸ್ ರೂಮ್ ಅಲ್ಲ ನೋಡ್ತಾ ಇದ್ದೀನಿ.
ಹೆಂಗ್ ಸೆಟಪ್ ಮಾಡಿದ್ದಾರೆ ನೋಡು.
ಹೌದು, ಚೆನ್ನಾಗಿ ಮಾಡಿದ್ದಾರೆ. ಒನ್ ಪೀಸಿಗೆ 4 ಪೀಸಿಗೆ 1 ಪೀಸಿಗೆ 349 4 ಪೀಸ್.
ಅಲ್ಲಿಂದ ನಾವು ಡೈರೆಕ್ಟಾಗಿ ಕೆಳಗಡೆ ವೇರ್ ಹೌಸ್ಗೆ ಹೋಗ್ಬೋದು, ಇಲ್ಲ ಅಂತಂದರೆ ಅಲ್ಲಿ ರೆಸ್ಟೋರೆಂಟ್ ಇದೆಯಲ್ಲ ಅಲ್ಲಿಗೆ ಹೋಗ್ಬೋದು. ಯೂಶ್ವಲಿ ರೆಸ್ಟೋರೆಂಟಲ್ಲಿ ತಿನ್ಕೊಂಡು ಆಮೇಲೆ ವೇರ್ ಹೌಸ್ ಕಡೆ ಹೋಗ್ತಾರೆ ಸುಮಾರು ಜನ. ನಾವೇನು ತಿನ್ನೋದೇನಿರಲಿಲ್ವಲ್ಲ, ಮನೆಯಿಂದ ಬರ್ತಾ ನಾವೆಲ್ಲ ತಿನ್ಕೊಂಡು ಬಂದಿದ್ವಿ ಆರಾಮ್ಸೆ. ಹಾಗಾಗಿ ನಾವು ಡೈರೆಕ್ಟಾಗಿ ಶಾಪಿಂಗ್ ಇದ್ರ ಹತ್ರ ಹೋದ್ವಿ. ಅಲ್ಲೂ ಅಷ್ಟೇ ಏನು ಅಫೋರ್ಡಬಲಾಗಿ ನಿಮ್ಗೇನೂ ಸಿಗಲ್ಲ. ಏನೋ ಒಂದು ಸ್ಪೂನು ಆ ಥರದ್ದು ಅಥವಾ ಏನಾದರೂ ಹಂಗೇನಾದ್ರು ಸಿಗುತ್ತೆ, ಅಷ್ಟು ಬಿಟ್ಟರೆ ಇನ್ನು ಎಂಥದ್ದು ಇರಲ್ಲ. 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಐಟಮ್ಸ್ಗಳು. ಇನ್ನೆಲ್ಲನೂ ಕಾಸ್ಟ್ಲಿನೇ ಇರುತ್ತೆ. ಈ ಥರ ಫ್ಲವರ್ಸ್ ಎಲ್ಲ 899 ಆ ಥರ, 999 ಹಾಗಿರುತ್ತೆ. ಒನ್ ಬ್ರೌಚಸ್ಗೆಲ್ಲ 200 ರುಪೀಸು, 199 ಆ ಥರನೇ ಇರುತ್ತೆ. ಏನು ಕಮ್ಮಿ ಅಂತ ಏನಿಲ್ಲ, ಬಟ್ ಕ್ವಾಲಿಟಿ ವೈಸ್ ನೋಡೋಕ್ಕೋದ್ರೆ the best quality ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಷ್ಟೊಂದು ಐಟಮ್ಸ್ ತೊಗೊಂಬಂದಿದ್ದೀವಿ, ಯಾವುದು ಇದುವರೆಗೂ ಪ್ರಾಬ್ಲಮ್ ಅಂತ ನಮಗೆ ಬಂದೇ ಇಲ್ಲ. ಈವನ್ ಐರನ್ ಆಗಲಿ ಅಥವಾ ವುಡ್ ಆಗಲಿ ನಾವು ತೊಗೊಂಡು ಬಂದಿರೋದು ಅಲ್ಲಿಂದ ಯಾವುದು ಈ ತುಕ್ಕಿಡಿಯೋದು ಅಥವಾ ವುಡ್ಡು ತುಂಬ ಹಾಳಾಗೋದು ಆ ಥರದ್ದೆಲ್ಲ ಏನು ಪ್ರಾಬ್ಲಮ್ ಆಗಿಲ್ಲ. ನಮ್ಮ ಮನೇಲಿರೋದು ಎಲ್ಲ ಫರ್ನಿಚರ್ಸ್ ಎಲ್ಲನೂ ಸುಮಾರು ಇಲ್ಲೇ ತಂದಿರೋದು ನಾವು. ಸಖತ್ತಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಎಷ್ಟು ಚೆನ್ನಾಗಿದೆ ಇದು.
ಈ ಥರ ನಮ್ಮ ಮನೇಲಿ ಹೂವು ಬರುತ್ತೆ ಸೇಮ್.
ಹಾಂ.
ಇದರಲ್ಲಿ ಎರಡು, ಒಟ್ಟು ಇದೊಂದು ಕಲರು, ಇನ್ನೊಂದು ಕಲರಲ್ಲಿ ಈ ಥರ ಕಲರ್ ಒಂದು, ಎರಡು ಕಲರ್ ಹೂವು.
ಇದಕ್ಕೆ ನೋಡು, 229 rupees.
Same same. ಎಷ್ಟು ಚಂದ, ಚಂದನೇ ಚಂದ ಚಂದ ಚಂದ. ಕಣ್ಣು ತುಂಬಿಸ್ತೀನಿ, ಕಣ್ಣು ಫುಲ್ ತುಂಬಿಸ್ತೀನಿ.
ಅಲ್ಲಿಂದ ಬಂದಿದ್ದು ಆಲ್ಮೋಸ್ಟ್ ಲೇಟ್ ಆಯಿತು. ಅದಾದಮೇಲೆ ನಾನು ವ್ಲಾಗ್ನ ಅಲ್ಲೇ ಮಾಡೋದು ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಡೇ ವ್ಲಾಗ್ ಇದು. ಮಟನ್ ತರಿಸಿದ್ವಿ ಮನೆಗೆ. ಮಟನ್ನು ಮತ್ತು ಕ್ರ್ಯಾಬು. ಮಟನ್ನು ಮತ್ತು ಕ್ರ್ಯಾಬ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನಮ್ಮ ಫ್ಯಾಮಿಲಿನಲ್ಲಿ. ನಮ್ಮ ಜ್ಯೋತಿ ಆಂಟಿ ಆಗಲಿ, ದರ್ಶು ಆಗಲಿ ಎಲ್ಲ. ದರ್ಶು ಸೀ ಫುಡ್ಗಳು ತಿನ್ನಲ್ಲ ಜಾಸ್ತಿ, ಅವನಿಗೆ ಚಿಕನ್ ಮಟನ್ ಆ ಥರದ್ದು ಇಷ್ಟ ಆಗುತ್ತೆ. ಜ್ಯೋತಿ ಆಂಟಿಗೆ ಕ್ರ್ಯಾಬ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಅದೆಲ್ಲ ಮಾಡಿದ್ದೆ.
ಸೊ ಇದನ್ನು ಮಳಿ ಅಂತ ಕರೀತಾರೆ ನಮ್ಮ ಕಡೆ. ಇಲ್ಲೆಲ್ಲ ಇದನ್ನು ಕಪ್ಪೆ ಚಿಪ್ಪು ಅಂತ ಹೇಳ್ತಾರೆ. ಇದೇನು ಕಪ್ಪೆ ಚಿಪ್ಪಲ್ಲ ಆ್ಯಕ್ಚುಲಿ, ಇದೊಂಥರ ಸೀ ಫುಡ್ಡೇನೆ, ಓಕೆನಾ? ಇವಾಗ ನಾವು ಕ್ರ್ಯಾಬು, ಚಿಕನ್ ಅದೆಲ್ಲ ಹೆಂಗೆ ತಿಂತೀವಿ, ಅದೇ ಥರ ಇದೊಂದು ಸೀ ಫುಡ್ ಅಷ್ಟೇ. ಇದೇನು ಕಪ್ಪೆ ಚಿಪ್ಪು ಇಲ್ಲಿ ಅಂದ್ಕೊಳ್ಳೋ ಅಷ್ಟು ಏನು ಕೆಟ್ಟದಾಗಿರೋದಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇದನ್ನು ನಂಗೆ ಸಿಕ್ಕಿದಾಗಲೆಲ್ಲ ಇದನ್ನು ಟ್ರೈ ಮಾಡ್ತೀನಿ ಮನೆಯಲ್ಲಿ. ನಾನು ಆಲ್ಮೋಸ್ಟ್ ಯಾವಾಗಾದರೂ ಈ ಥರ ಸಿಕ್ಕಿದಾಗ ತೊಗೊಂಬಂದು ಮಾಡ್ತೀನಿ. ಲಕ್ಕಿಲಿ ಈ ಸರಿ ಜ್ಯೋತಿ ಆಂಟಿ, ದರ್ಶು ಎಲ್ಲ ಬಂದಾಗ ನಂಗೆ ಸಿಕ್ಕಿತ್ತು, ಹಂಗಾಗಿ ಮಾಡಿದೆ. Because ಅವರು ಮಲೆನಾಡು ಸೈಡವ್ರು ಆಗಿರೋದ್ರಿಂದ ಇದು ತುಂಬ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡೆ. ಆ್ಯಂಡ್ ಅವರು ಇಷ್ಟಪಟ್ಟರು ಕೂಡ. ಮಾಡಿಕೊಟ್ಮೇಲೆ ತುಂಬ ಖುಷಿಯಿಂದ ತಿಂದರು. ನಾನು ತಿಂದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತುಂಬ ವರ್ಷಗಳೇ ಆಗಿತ್ತು, ಅಂದರೆ ಒಂದು 2 ವರ್ಷ ಆಗಿತ್ತು ಅಂತ ಅನಿಸುತ್ತೆ ನಾನು ಇದು ತಿಂದಿರಲಿಲ್ಲ, ಸಿಕ್ಕಿರಲಿಲ್ಲ ನಂಗೆ ಅದು ಫಿಶ್ ಶಾಪಲ್ಲಿ. ಇಲ್ಲಿ ಯಾರೂ ಕೇಳಲ್ಲ ಮೇಡಮ್ ಅಂತ ಹೇಳೋರು. ಆಮೇಲೆ ಬಂಗಡ ಫ್ರೈ ಮತ್ತಿ ಸಾಂಬಾರು ಮಾಡಿದ್ವಿ, ಅದಕ್ಕೆ ಅನ್ನ ಒಂದಿಷ್ಟು ಎಲ್ಲ ಊಟ ಮಾಡಿಕೊಂಡು. ತುಂಬ ಸೀ ಫುಡೆಲ್ಲ ಸಖತ್ತಾಗಿರುತ್ತೆ ಊಟ ಎಲ್ಲ ಮಾಡೋದಕ್ಕಂತೂ. ಚೆನ್ನಾಗಿತ್ತು ಫ್ರೈ ಎಲ್ಲ. ಅವರು ಖುಷಿಪಟ್ಟರು, ನನಗೂ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಯಾರಿಗಾದ್ರೂ ಹಾಗೆಲ್ಲ ನಂಗೆ ಅಡುಗೆ ಮಾಡ್ಕೊಡೋಕೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ಅದನ್ನು ಅವ್ರು ತಿಂದ್ಬಿಟ್ಟು ನಂಗೆ ಖುಷಿ ಖುಷಿ ಆಯ್ತು ಅಂತ ಹೇಳಿದ್ರೆ ಇನ್ನೂ ಇಷ್ಟ ಆಗುತ್ತೆ. ಅದಾದಮೇಲೆ ಅಲ್ಲಿಂದ ನಾವು ಗೋಲ್ಡ್ ಶಾಪಿಂಗ್ ಹೋದ್ವಿ. ಗೋಲ್ಡ್ ಶಾಪಿಂಗಲ್ಲಿ ಈ ಸರಿ ಸುಮಾರು ಐಟಮ್ಸ್ಗಳನ್ನ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದು. ಫಸ್ಟು ಇದೆರಡು ಟ್ರೈ ಮಾಡಿದೆ. ಇದರಲ್ಲಿ ಒಂದು ತೊಗೊಂಡಿದ್ದೀನಿ, ಯಾವುದಂತ ನೀವು ಗೆಸ್ ಮಾಡಿ ನೋಡೋಣ, ಓಕೆನಾ? ಆ್ಯಂಡ್ ಇನ್ನೊಂದು ಸುಮಾರು ಒಂದಿಷ್ಟು ತೊಗೊಂಡಿದ್ದೀನಿ, ನಾನು ಯಾವಾಗಾದರೂ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ನನ್ನ ಟಾರ್ಗೆಟ್ ಇದ್ದಿದ್ದು ಏನಂತ ಹೇಳಿದ್ರೆ, ಸೋಮು ನಂಗೆ ಕೊಟ್ಟಿದ್ದ ಆಪ್ಷನ್ನು 100 ಗ್ರಾಮ್ಸು. 100 ಗ್ರಾಮ್ಸಲ್ಲಿ ನಿನ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ತೊಗೋ ಅಂತ. ಆಬ್ವಿಯಸ್ಲಿ ಯಾವಾಗ್ಲೂ ಅವ್ರು ಸ್ವಲ್ಪ ಕಮ್ಮಿ ಗ್ರಾಮ್ಸಿಂದೆಲ್ಲ ಅಷ್ಟು ಪ್ರಿಫರ್ ಮಾಡಲ್ಲ. ದೋ ನಾನು ನಕಾಶ್ ಡಿಸೈನಲ್ಲಿ ನೋಡಿದ್ರು ಕೂಡ ಲೈಟ್ ವೆಯ್ಟ್ ಜ್ಯುವೆಲ್ರಿನಲ್ಲಿ ಅವರು ತೊಗೊಳೋದಕ್ಕೆ ಬಿಡೋದಿಲ್ಲ. ನಕಾಶಲ್ಲಿ ತೊಗೊಂಡ್ರು ಕೂಡ ಅದರಲ್ಲೂ ನೀನು ತೂಕ ಇರೋದೇ ತೊಗೋಬೇಕು ಅಂತಾರೆ. ಟೂ ಮೆನಿ ಐಟಮ್ಸ್ ಇಟ್ಕೊಳ್ಳೋದಕ್ಕಿಂತ ಒಂದು ಎರಡು ನಿನ್ನ ಹತ್ರ ಇದ್ರೂ ಕೂಡ ಒಂದು ಸ್ವಲ್ಪ ತೂಕ ಜಾಸ್ತಿ ಇರೋದು ತೊಗೋ ಅಂತಲೇ ಅವ್ರು ನಂಗೆ ಪ್ರಿಫರ್ ಮಾಡೋದು ಯಾವಾಗ್ಲೂ ಕೂಡ. ಎಬೋ 30 ಗ್ರಾಮ್ಸು ಇಲ್ಲ ಎಬೋ 20 ಗ್ರಾಮ್ಸು ಈ ಥರ ಹೇಳ್ಬಿಡ್ತಾರೆ ಮುಂಚೆನೇ. ತೀರಾ ಡೈಲಿ ವೇರು ಆ ಥರದ್ದೆಲ್ಲ ಮಾತ್ರ ಒಂದು 16-15 ಗ್ರಾಮ್ಸು ಆ ಥರದ್ದೆಲ್ಲ ಪ್ರಿಫರ್ ಮಾಡ್ತಾರೆ. ಬಟ್ ನಮ್ಮದೆಲ್ಲ ಲಾಂಗ್ ಟರ್ಮ್ ಅಲ್ವಾ, ಸ್ವಲ್ಪ ನಾವು ಇನ್ವೆಸ್ಟ್ಮೆಂಟ್ ಪರ್ಪಸ್ ಥರ ನಾವು ಹಂಗೆ ಪ್ಲ್ಯಾನ್ ಮಾಡೋದ್ರಿಂದ ಸ್ವಲ್ಪ ಅವ್ರು ಯೋಚನೆ ಮಾಡ್ತಾರೆ. ನೀನು ಚಿಕ್ಕ ಪುಟ್ಟದ್ದು ತೊಗೊಂಡು ಅದು ಅವಾಗ ಮುರಿದೋಯ್ತು, ಇವಾಗ ಮುರಿದೋಯ್ತು, ಮತ್ತೆ ಸರಿ ಮಾಡಿಸು, ಅದೆಲ್ಲ ನಿನ್ನ ಕತೆ ಹೊಡಿಬೇಡ ನನಗೆ, ನೀನು ತೊಗೊಳೋದಾದರೆ ಒಂದೇ ಸರಿ ತೂಕ ಇರೋದು ತೊಗೋ ಒಂಚೂರು ಅಂತ ಹೇಳ್ತಾರೆ. ನಾನು ಯಾವಾಗ ಹೋದರೂ ಏನು ಮಾಡ್ತೀನಂದರೆ ಪುಟ್ಟ ಪುಟ್ಟ ಐಟಮ್ಸ್ಗಳನ್ನ ಪಿಕ್ ಮಾಡ್ತೀನಿ. ಯಾಕೆಂದರೆ ನಂಗೆ ಅದೇನೋ ಸೀರೆ ಮೇಲೆಲ್ಲ ಹಾಕ್ಕೊಳ್ಳೋಕ್ಕೆ ಸಿಂಪಲ್ಲಾಗೆ ಹಾಕ್ಕೊಳ್ಳೋಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಅವ್ರು ಹಾಗಲ್ಲ, ನೀನು ಒಂದೇ ಸರಿ ತೊಗೊಂಡ್ರೆ ನೀನು ಚೆನ್ನಾಗಿರೋದು ತೊಗೋ, ಗಟ್ಟಿಯಾಗಿರೋದು ತೊಗೋ ಅಂತ ಯಾವಾಗಲೂ ಹೇಳ್ತಾರೆ. ಅದಕ್ಕೆ ಈ ಸರಿ ಸರಿ ಆಯಿತು ಬಿಡಿ, ನಿಮ್ಮ ಇಷ್ಟದ ಥರನೇ ತೊಗೊತೀನಿ ಅಂತ. Because ನಾನು ಮದುವೆ ಟೈಮಲ್ಲಿ ನಾನು ಈ ಥರ ಮಾಡಿದ್ದೆ.
ಮದುವೆ ಟೈಮಲ್ಲಿ ಏನಾಗಿತ್ತಂದರೆ ಎಲ್ಲ ತುಂಬ ಭಾರ ಭಾರದ್ದು ತೊಗೊಂಡ್ಬಿಟ್ಟಿದ್ದೆ ನಾನು. ಆಲ್ಮೋಸ್ಟ್ ನಂದು ಇಯರಿಂಗ್ಸ್ ಎಲ್ಲ 20-25 ಗ್ರಾಮ್ಸು, ಅದು ಹಾಕೊಳ್ಳೋಕ್ಕೆ ಆಗಲ್ಲ, ನನಗೆ ಪುಟ್ಟ ಕಿವಿ ಅಲ್ವಾ, ಹಾಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಭಾರ ಆಗೋದು. ಆಮೇಲೆ ನಂದು ಲಾಂಗ್ ಚೈನ್ ಎಲ್ಲ 120 ಗ್ರಾಮ್ಸು, ಅಷ್ಟು ದೊಡ್ಡ ದೊಡ್ಡದೆಲ್ಲ ತೊಗೊಂಬಿಟ್ಟಿದ್ನಲ್ಲ, ನನಗೆ ಅದು ಆ ಭಾರದ ಜ್ಯುವೆಲ್ರಿನೇ ಬೇಡ ಅಂತ ನನಗೆ ಅವಾಗ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ. ಹಂಗಾಗಿ ಲೈಟ್ ವೆಯ್ಟ್ ಜ್ಯುವೆಲ್ರಿಗಳು ಈಗ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಬಟ್ ಸೋಮುಗೆ ಇಷ್ಟ ಆಗಲ್ಲ, ಇಲ್ಲ ನೀನು ತೊಗೊಂಡ್ರೆ ಹಾಗೆ ತೊಗೋ, ಆ ಥರನೇ ತೊಗೋ ಅಂತ ಹೇಳ್ತಾರೆ. ಇದೊಂದು ನನ್ನ ಟೆಂಪಲ್ ಜ್ಯುವೆಲ್ರಿ ಸಖತ್ ಇಷ್ಟ ಆಯಿತು, ಇದು ಸೋಮುಗೆ ತುಂಬ ಇಷ್ಟ ಆಯಿತು. ನಂಗೆ ಅವೆರಡರಲ್ಲಿ ಯಾವುದು ಎರಡನ್ನೂ ಬಿಡೋಕ್ಕೆ ನನಗೆ ಮನಸ್ಸಿರಲಿಲ್ಲ, ತಗೋ ಅಂತ ಹೇಳಿದ್ರು. ಬಟ್ ಫೈನಲಾಗಿ ನಾನು ಏನು ತೊಗೊಂಡೆ ಅಂತ ನಿಮಗೆ ನಾನು ಯಾವತ್ತಾದರೂ ತೋರಿಸ್ತೀನಿ, ಓಕೆನಾ? ಬಟ್ ತುಂಬ ಟ್ರೈ ಮಾಡಿದೆ. ಆ್ಯಂಡ್ ನಂದು ಫೇವ್ರೆಟ್ ಪ್ಲೇಸ್ ಅಂದರೆ ರಾಜಲಕ್ಷ್ಮಿ ಜುವೆಲ್ಸಲ್ಲಿ ನಾನು ಬೈ ಮಾಡೋದು. ನೀವು ಯಾರು ಈ ಕಡೆ ಕೇಳ್ತಾ ಇರ್ತೀರ, ನೀವೆಲ್ಲಿ ಯೂಶ್ವಲಿ ತೊಗೋತೀರಾ ಅಂತ ಹೇಳಿಬಿಟ್ಟು. ಕನಕಪುರ ಮೇಯ್ನ್ ರೋಡ್ ಇದೆಯಲ್ಲ, Kanakapura main road near metro station ಬರುತ್ತೆ ಅದು. ರಾಜಲಕ್ಷ್ಮಿ ಜುವೆಲ್ಸ್ ಅಂತ ನೀವು ಯಾರಿಗೆ ಕೇಳಿದ್ರು ಹೇಳ್ತಾರೆ, ಅಥವಾ ನೀವು ಲೊಕೇಶನ್ ಹಾಕಿ ಅಲ್ಲಿ ಬಂದುಬಿಟ್ಟು. ತುಂಬ ಕಮ್ಮಿ ಮೇಕಿಂಗ್ ಚಾರ್ಜಸಲ್ಲಿ ನಿಮಗೆ ಕೊಡ್ತಾರೆ. ಆ್ಯಂಡ್ ನಿಮಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ, ಆಯಿತಾ? ಸೊ ನಿಮಗೆ GST ಅದೆಲ್ಲ ನಿಮ್ಗೆ ಒಂದು ಸ್ವಲ್ಪ ಸ್ವಲ್ಪನಾದ್ರು ಕಮ್ಮಿ ಆದರೆ ಬೇರೆ ಕಡೆ ಕಂಪೇರ್ ಮಾಡಿದಾಗ, ಇವಾಗ ನೀವು ಜಾಯ್ ಲುಕಾಸು, ಮಲಬಾರ್ ಗೋಲ್ಡ್ ಅಲ್ಲೆಲ್ಲ ನೀವೇನು ಪ್ಯೂರಿಟಿ ಚೆಕ್ ಮಾಡಿಸ್ತೀರಾ, ಸೇಮ್ ಪ್ಯೂರಿಟಿ ಇವ್ರ ಹತ್ರನೂ ಇರುತ್ತೆ. ನಾವೆಲ್ಲನೂ ಚೆಕ್ ಮಾಡಿಬಿಟ್ಟೆ ನಾವಿಲ್ಲಿ ಬೈ ಮಾಡೋದು ಇಷ್ಟೊಂದು ಗೋಲ್ಡ್ಗಳನ್ನ. ಆ ಥರ ಏನಂದರೆ ಸ್ವಲ್ಪ ನೀವು ರೆಗ್ಯುಲರಾಗಿ ತೊಗೋತಾ ಇದ್ದರೆ ಅವ್ರು ಸ್ವಲ್ಪ ಮೇಕಿಂಗ್ ಚಾರ್ಜಸ್ಸು ಅದನ್ನೆಲ್ಲ ನೀವು ಸ್ವಲ್ಪ ಮಾತಾಡ್ಬೋದು. ಇವಾಗ 18%, 20%, 25%, 30% ಎಲ್ಲ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ. ಅಂದರೆ ನಕಾಶ್ ಡಿಸೈನ್ಗೆ ಸ್ಪೆಷಲಿ ನಾನು ಹೇಳ್ತಾ ಇರೋದು. ಅಷ್ಟು ಕಾಸ್ಟ್ಲಿ ಇರುತ್ತೆ ಹೊರಗಡೆ. ಫಾರ್ ಎಕ್ಸಾಂಪಲ್ ನೀವು ಮಲಬಾರ್ ಗೋಲ್ಡಲ್ಲಿ ನೀವು ನಕಾಶ್ ಡಿಸೈನ್ ಕೇಳಿ, ಅಲ್ಲಿ 24% ಮೇಲೇ ಇರುತ್ತೆ. ಅಲ್ಲಿ ಸಿಂಪಲ್ ಇರುತ್ತೆ, ಬಟ್ ಜಾಸ್ತಿ ಮೇಕಿಂಗ್ ಚಾರ್ಜಸ್ನ ಹಾಕಿರ್ತಾರೆ, because intricate work ಜಾಸ್ತಿ ಇರುತ್ತೆ ಅದರೊಳಗೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಇಲ್ಲೇ ಪ್ರಿಫರ್ ಮಾಡೋದು ಯಾವಾಗ್ಲೂ. ನಮಗೆ ಪ್ಯೂರಿಟಿಯಲ್ಲಾಗಲಿ ಎಲ್ಲದರಲ್ಲೂ ನಮಗೆ ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ನಾವು ಇಲ್ಲೇ ಬರ್ತೀವಿ ಪ್ರತಿ ಸರಿನೂ. ನೋಡಿ ಇವಾಗ ಇಷ್ಟು ಆಪ್ಷನ್ ತೆಗೆದಿಟ್ಟಿದ್ದೀವಿ. ಇಷ್ಟು ಆಪ್ಷನಲ್ಲಿ ನಂಗೆ ಯಾವ್ದು ಬೇಕು ಅಂತ ನಾನು ನೋಡಿಬಿಟ್ಟು ಆಲ್ರೆಡಿ ಸೆಲೆಕ್ಟ್ ಮಾಡಿ ಹೇಳಿದ್ದೀನಿ ಸೋಮುಗೆ ಆಲ್ರೆಡಿ. ಇವಾಗ ಅದನ್ನೆಲ್ಲ ಫೈನಲಿ ಬ್ರೇಕಪ್ ಹಾಕಿ ನಮ್ಮದು ಲೆಕ್ಕ ಅವರು ಹೋಗಿದ ತಕ್ಷಣ ಹೇಳ್ಬಿಡ್ತಾರೆ, ಮೇಡಮ್ ನಾನು ಲೆಕ್ಕ ಹಾಕಲ್ಲ, ಸೋಮು ಸರ್ ಲೆಕ್ಕ ಹಾಕದ ಅಂತ. Because Somu ಅವ್ರು ಯಾವ ಲೆಕ್ಕ ತೋರಿಸಿದ್ರು ಒಪ್ಪೋದೇ ಇಲ್ಲ. ಫೈನಲಿ ಇವರೊಂದು ಹೇಳ್ತಾರೆ, ಅವರೊಂದು ಹೇಳ್ತಾರೆ, ಅದ್ರ ಮಧ್ಯೆ ಒಂದು ಡಿಸ್ಕಷನ್ ನಡೆಯುತ್ತೆ, ಹಿಂಗೆ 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 ಅಂತ ಹೇಳ್ಬಿಟ್ಟು ಫೈನಲಾಗಿ ಒಂದು ಪ್ರೈಸು. ಬಟ್ ಡೆಫಿನೆಟ್ಲಿ ಹಾಗೆ ಅಂತೂ ನಾವು ಬರಲ್ಲ ಅವರ ಶಾಪ್ಗೆ ಹೋಗ್ಬಿಟ್ರೆ, ಯಾವಾಗಲೂ ಅಷ್ಟೇ. ಅವರು ಏನಾದ್ರು ಒಂದು ನಮ್ಮ ಕೈಯಲ್ಲಿ ಕೊಟ್ಬಿಟ್ಟೆ ಕಳಿಸ್ತಾರೆ, ಇಲ್ಲಾಂದರೆ ನಾವು ಏನಾದ್ರು ತೊಗೊಂಡೇ ಬರ್ತೀವಿ. ಆ ಥರ ಅಷ್ಟು ಒಳ್ಳೆ ಸರ್ವೀಸ್ನ ಕೊಡ್ತಾರೆ ಇಲ್ಲಿ. ನೀವು ಹೋಗಿ, ನೀವು ಒಂದೆರಡು ಸರಿ ಹೋಗಿ ಅವ್ರ ಹತ್ರ ಬೈ ಮಾಡಿದ್ರೆ ನಿಮಗೆ ಐಡಿಯಾ ಸಿಕ್ಬಿಡತ್ತೆ. ಅಷ್ಟು ಚೆನ್ನಾಗಿ ವ್ಯಾಪಾರನ ಮಾಡ್ತಾರೆ. ಅದೊಂದು ಸ್ಕಿಲ್ಲು, ಅದೆಲ್ರಿಗೂ ಬರಲ್ಲ. ಒಂದು 2,000 ರೂಪಾಯಿಗೆಲ್ಲ ಅವ್ರ ಜನನ ಕಳ್ಕೊಳ್ಳೋದೇ ಇಲ್ಲ. ಅಯ್ಯೋ ಪರವಾಗಿಲ್ಲ ನೀವು ತೊಗೊಳ್ಳಿ ಹಾಗೆ ಅಂತ ಹೇಳ್ತಾರೆ ಅಷ್ಟು ಚೆನ್ನಾಗೆ.
ಅದು ನಿಮ್ಮ ರೇಟು.
5 lakh.
ಹಾಂ, ತಡಿ ತಡಿ.
ಆಮೇಲೆ ಇನ್ನೊಂದು ರೇಟ್ ಬರುತ್ತೆ ಅಲ್ಲ?
ಇಲ್ಲ, ನಿಮ್ಮ ರೇಟ್ ಹಾಕಿದ್ದೀನಿ ಪಕ್ಕ. 5,65,600 ಆಗುತ್ತೆ.
ಓಕೆ, ಈಗ ಇದನ್ನ ಬಿಟ್ಟು ಇದನ್ನ ಹಾಕಿ.
ಇದು ಮೂರು. ಹ್ಞೂ, ಹಾಂ, ಇದು ಬಿಡಿ. ಇದು ಮೂರು.
ಹಾಂ, ಅಲ್ಲ, ಇದು ಮೂರು.
ಇದು ಸಪ್ರೇಟ್ ಆಗ?
ಇದು ಮೂರು ಹಾಕಿ.
ಹಾಂ, ಈ ಮೂರು ಕಾಂಬಿನೇಷನ್.
ಹಾಂ, ಈ ಮೂರು ಕಾಂಬಿನೇಷನ್ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ಬರುತ್ತೆ? 8 1 2 60, 7 8 150.
ಸರಿ, ವಿಡಿಯೋ ಮಾಡಿ ಹೋಗಿ ಇಸ್ಕೊಳ್ಳಿ ಮಾಡ್ತೀನಿ.
ನೋಡಿ, ಒಂದು ಒಡೆಗೆ 10 ಒಡೆ ಸೇಲಿ ಚೆನ್ನಾಗಿ ಬಾಳುತ್ತೆ, ಸೇಲಿ ಚೆನ್ನಾಗಿ
ಇರಲಿ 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 ಬಿಡಿ, ಅವ್ರು ಇಸ್ಕೊಳ್ಳಿ.
Thank you,
ಹಂಗೆ ಇರಲಿ. ಓಕೆನಾ? Thank you, thank you madam.
Thank you so much, thank you.
thanks.
ಹೌದಾ?
ಸಿಗೋಣ ಮತ್ತೆ.
ಹಂಗೆ ಸೇರ್ಲಿ ಚೆನ್ನಾಗಿ.
Thanks. ಬರ್ತೀವಿ ಬಿಡಿ, ಎಲ್ಲಿ ಹೋಗ್ತೀವಿ.
ಹಾಂ, ಅಷ್ಟೇ.
ನನಗಿಷ್ಟ ಆಗಿದೆ ನಿಮ್ಮ ಅಂಗಡಿ, ನನಗೆಲ್ಲ
ಇಲ್ಲ ಇಲ್ಲ, ಖಂಡಿತ ಅದೇ ಉಳಿಸ್ಕೊಳ್ಳೋಣ ವ್ಯವಹಾರ, ಮೈನ್ ಅದೇ ಇರೋದು ಅಲ್ವಾ?
Thank you.
ಮತ್ತೆ ದೇವರಾಣೆಗೂ ಜೊತೆ ಬರೀ
ಅದಕ್ಕೆ ಹೇಳಿದ್ ನಾನು.
ಇದು ಆಮೇಲೆ.
ಹಾಂ, ಅದಾಮೇಲೆ.
ಏನ್ ಗೊತ್ತಾ, ಲೈಟ್ ವೇಟ್ ಅಲ್ಲ.
ಲಾಸ್ಟಲ್ಲಿ. ಹಾಂ,
ಹ್ಞೂ.
ರಾಜಲಕ್ಷ್ಮಿ.
ಹಾಂ, ಅವನೇ.
ಏನಂದ?
ದೀಪಾ ಮೇಡಮ್, ಈ ವರ್ಷ ಏನು ಲೇಟಾಗಿ ಬಂದಿದ್ದೀರಾ, ಬಂದೇ ಇಲ್ಲ ಅಂತ.
ಆ ತಿಂಗಳ ತಿಂಗಳ ಹೋಗೋರಲ್ಲ, ಅದಕ್ಕೆ. ಈ
ಎವ್ರಿ
ಇದು ಯಾಕಷ್ಟ?
ಯಾವುದು ಚೆನ್ನಾಗಿದೆಯಪ್ಪ?
ಓ, ಸುಮ್ಮನೆ ರೀ ಅಮ್ಮ.
ಎಲ್ಲ ಚೆನ್ನಾಗಿ ಅದು ಹಾಕಿದಾಗ ಚಂದ ಕಾಣಿಸುತ್ತೆ ತಗೋ.
ಆಗ್ತಾ ಎಷ್ಟು ಚೆನ್ನಾಗಿ ಕಾಣ್ತಿದ್ ಗೊತ್ತಾ ವಿಡಿಯೋದಲ್ಲಿ ನೋಡು ನೀನು.
ಅದಕ್ಕೆ ಅದಕ್ಕೆ ಆಚೆ
ಈ ಥರ ಉದ್ದವು ತಗೋಬೇಕಾಯ್ತು.
ಉದ್ದ ಬೇಡಪ್ಪ.
ಉದ್ದದ ಇದೆಯಲ್ಲ ಅವಳ ಹತ್ರ, ಇರ್ಲಿ, ಚೆನ್ನಾಗಿ ಕಾಣಿಸುತ್ತೆ ಅದು.
ಹ್ಞೂ,
ಆ ಥರದ್ದು ಇರ್ಲಿಲ್ವಲ್ಲ, ತುಂಬ ಗ್ರ್ಯಾಂಡ್ ಆಗ.
ಇದು ನೋಡು, ನಿನ್ನ ಸರ ಕೊಟ್ವಿ.
ಓ, ರೇಷ್ಮಂದು ಮಂಗಲ ಸರ ಅಲ್ವಾ?
ಹಾಂ,
ಮಾಂಗಲ್ಯ ಸರ.
ಅವಳ ಥರದ್ದು ಇದೆಯಲ್ಲ.
ಇಲ್ಲ ಇಲ್ಲ, ಈ ಥರ.
ಇದೆಷ್ಟು ಗ್ರಾಮು?
16 ಗ್ರಾಮ್.
ಅಷ್ಟೇನಾ?
ಹ್ಞೂ, ಬಟ್ ದಪ್ಪ ಇದ್ದಂಗಿದೆ ಅಲ್ಲ?
ಹ್ಞೂ.
16 ಗ್ರಾಮ್ ಅಷ್ಟೇ ಇರೋದು. ನಿನ್ನ ಸರ ಕೊಟ್ಬಿಟ್ಟೆ.
ಕೊಟ್ಟ.
ನಿನ್ನ ಸರ ಕೊಟ್ಬಿಟ್ಟು ಇದನ್ನು ಹಾಕಿರೋದು. ಎಷ್ಟು ಸರಿ ಅಂತ ಬೆಸ್ಗೆ ಓಡಿಸ್ತೀಯ, ಹಾಕಾತ್ಲಾಗಿದ್ಯಾ?
ಅದು ಎರಡು ಸತಿ ಎರಡು ಕಡೆನೂ ಕಟ್ಟಾಗಿದೆಯಲ್ಲ.
ಹಿಂಗೆ ಹಾಕಿದ್ರೆ ಸರಿ ಹೋಗುತ್ತೆ.
ಹಾಂ ಸರಿ, ಹಂಗೆ ಬಿಚ್ಚಿದಿಂದ.
ಹ್ಞೂ.
ಹಣೆಗೆ ಇಟ್ಕೊಳಕ್ಕಾಗಿಲ್ಲ ನಿಂಗೆ. ಹಣೆಗೆ ಇಟ್ಕೋ.
ಅಯ್ಯೋ ಬಿಡೋದು ಸೊಂಟ. ಅಯ್ಯೋ.
ಹಾಕಿ, ನೀವು ಹೇಳ್ತೀನಿ, ನೀವು ಹಾಕಿ ಹಾಕಿ.
ಇಲ್ಲ,
ಅವ್ರು ಹಾಕ್ಬಾರ್ದು.
ಆ ಕೈಲಿ ಒಂದ್ ಕೈ ಇಟ್ಕೊಳ್ಳಿ,
ಆ ಕೈ ಒಂದು ಈ ಕೈಯಲ್ಲಿ ಒಂದು ಇಟ್ಕೊಳ್ಳಿ.
ಏನಾಗಲ್ಲ, ಅತ್ತೆ ತಾಯಿ ಸಮಾನ.
ಆ ಕೈಲಿ ಒಂದ್ ಕೈ ಇಟ್ಕೊಳ್ರಿ. ಎಲ್ಲ
ಶಾರ್ಟ್ ಆಯ್ತಾ? ಇಲ್ಲ ಅಲ್ಲ.
ಇದನ್ನೇನ ಕಳ್ಕೊಂಡ್ರೆ,
ಸೂಪರ್ ಅಲ್ಲೋಡಲ್ಲಿ ಅವಳ ಹತ್ತಿರ ಸೂಪರ್.
ಸೂಪರ್.
ಇದನ್ನೇನ ಕಳ್ಕೊಂಡ್ರೆ ಬರೆ ಹಾಕ್ತಿವಿ.
ಬ್ಯಾಟ್ಮ್ಯಾನ್ ಬರೇ.
ಚೆನ್ನಾಗಿರೋ ತಗೊಂಡ್ಲಿ ಇನ್ನ ಇನ್ನ ಪಾಪ.
ಸೂಪರ್ ಸೂಪರ್.
ಅದೇ ಹೇಳಿದ್ದು, ಕಳ್ಕೊಂಡ್ರೆ ಬರೇನೆ ಅಂತ ಹೇಳಿದೀವಿ.
ಅದು ಚೆನ್ನಾಗಿರೋ ಡಾಲರ್ಗಳು ತಗೊಳ್ಳಿ.
ಹ್ಞೂ.
ನೀವು ಚೆನ್ನಾಗಿ ಇಟ್ಕೊಳ್ಳಿ. ನೆಕ್ಸ್ಟ್ ದೀಪನೇ ತಂದು ಕೊಡ್ತಾಳೆ, ಹುಷಾರಾಗಿ ತಗೊಂಡಿರೋ ಒಡವೆನ ಹುಷಾರಾಗಿ ಇಟ್ಕೊಳ್ಳಿ.
ಅಯ್ಯೋ, ನಾನು ಕಳಿಯೋಳಲ್ಲ ಕಣೆ, ಅದು ಮಾಡಿರೋದು ಬೇವರ್ಸಿಗಳು
ಹಾ,
ಹೋಗ್ಲಿ ಬಿಡಿ.
ಮೋಸ ಮಾಡಿರೋದು ನಂಗೆ.
ಮೈ ಮೇಲೆ
ಎಲ್ಕೋ ಎಲ್ಲಿವರೆಗೂ ಬರತ್ತೆ ಲೆಂತ್ ನೋಡು.
ಕ್ಲೀನಾಗಿ ಅನ್ಕೊಳ್ಳಿ ಅಮ್ಮ.
ಮೈ ಮೇಲೆ ಜ್ಞಾನ ಇರ್ಲಿ.
ಜಗ್ಗತ್ತೆ ಬಿಡು ಆರಾಮ್ಸೆ.
ಸಾಕು, ಜಗ್ಗುತ್ತೆ.
ಜಗ್ಗತ್ ಅದು ಎಲ್ಲಿವರೆಗೂ ಜಗ್ಗಿತ್ತು ಗೊತ್ತಾ?
ಹೌದು.
ಇಷ್ಟುದ್ದ ಇಷ್ಟುದ್ದ ಜಗ್ಗಿತ್ತು ಕೆಳಗಡೆ. ಇದು ಜಗ್ಗತ್ತೆ, ಬಟ್ ಹುಷಾರ ಮಲ್ಕೋಬೇಕಾರಲ್ಲ ಅಮ್ಮ, ಒಂಚೂರು ನೋಡ್ಕೊಂಡು ಮಲ್ಕೋ.
ಹ್ಞೂ, ಜಗ್ಗುತ್ತೆ.
ಅದು ಲಾಕೆಲ್ಲ ಹುಷಾರ ಮಾಡ್ಕೊಳ್ಳಿ.
ಮೈ ಮೇಲೆ ಜ್ಞಾನ ಇರ್ಲಿ.
ಹ್ಮ್.
ನೀನೇನೆ ಏನು ಕುಡಿತಿದ್ಯಾ ಪಾಪು? ಅಷ್ಟೇ ಗಾಯ್ಸ್, ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ hit like, share and comment. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.